ನಮಸ್ತೆ ಸ್ನೇಹಿತರೆ, ನಾವು ನಿಮ್ಮ ಪಣಕ್ನಳ್ಳಿ ರಾಜು ಮಂಡ್ಯ. ಸ್ನೇಹಿತರೆ, ಮನೇಲಿ ಕುಳಿತು ಸಮಯ ವ್ಯರ್ಥ ಮಾಡುವ ಬದಲು 10 ಜನ ಒಂದು ಗುಂಪು ಮಾಡಿ ಓನ್ ಪ್ರಾಡಕ್ಟ್ನ ರೆಡಿ ಮಾಡಿ ಸೇಲ್ ಮಾಡ್ತಾ ಇದ್ದಾರೆ. ಬನ್ನಿ ಸ್ನೇಹಿತರೆ, ಅವ್ರನ್ನ ಮಾತಾಡ್ಸೋಣ.
ಸರ್ ನಮಸ್ತೆ, ನನ್ನ ಹೆಸರು ಪೂರ್ಣಿಮಾ ಅಂತೇಳಿ. ಇದು ಸ್ಥಳ ಪಾಂಡವಪುರ ತಾಲೂಕು, ಮಂಡ್ಯ ಜಿಲ್ಲೆ, ಡಾಮಡಹಳ್ಳಿ ಅಂತೇಳಿ. ಶ್ರೀರಾಮ ರೈತ ಉತ್ಪಾದಕರ ಸಂಘ. ನಾವು ಅಕ್ಕಿ ಹಪ್ಪಳ, ನವಣೆ, ಸಾಮೆ ಮತ್ತು ಸಂಡಿಗೆ, ಹೋಳಿಗೆ, ನಿಪ್ಪಟ್ಟು, ಚಕ್ಲಿ, ರವೆ ಉಂಡೆ ಮತ್ತು ಕೊಬ್ಬರಿ ಮಿಠಾಯಿ ಈ ಥರ ಪ್ರಾಡಕ್ಟ್ನ ಮಾಡ್ತೀವಿ. ನಾವು ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ಕೊಂಡು ಮನೇಲೇ ಇದ್ವಿ. ನಮಗೆ ಲೀಲಾವತಿ ಮೇಡಮ್ ಅಂತ ಹೇಳಿ ODP ಸಂಸ್ಥೆಯಿಂದ ಬಂದು ಪರಿಚಯ ಆದರು. ಅವ್ರು ಬಂದು ಮನೇಲಿ ಕುತ್ಕೊಂಡು ಟೈಮ್ ವೇಸ್ಟ್ ಮಾಡಬೇಡ್ರಿ, ಏನಾದರೂ ಮಾಡಿ ಅಂತ ನಮಗೆ ಒತ್ತು ಕೊಟ್ಟರು. ಮತ್ತು ರಮೇಶ್ ಸರ್ ಅಂತ ಹೇಳಿ ಅವ್ರು ಬಂದರು, ODP ಸಂಸ್ಥೆಯವರು. ಅವರು ನಮಗೆ ಸಹಾಯ ಮಾಡಿ ಮತ್ತು ಈ ಥರ ಮಾಡೋ ಈ ಥರ ಸ್ಟಾಲ್ಗಳೆಲ್ಲ ನಮ್ಗೆ ಗೊತ್ತಾಗಲ್ಲ, ನಾವು ಮನೇಲಿ ಇರ್ತೀವಿ. ರಮೇಶ್ ಸರು ಮತ್ತು ಲೀಲಾವತಿ ಮೇಡಮ್ ಅವರು ನಮ್ಗೆ ಹೇಳ್ತಾರೆ, ಇಂತಿಂಥದ್ದು ಸ್ಟಾಲ್ ಐತೆ ಬನ್ನಿ ಅಂತ. ಅವರು ಎಲ್ಪ್ ಮಾಡಿಕೊಡ್ತಾರೆ ನಮಗೆ. ನಾವು ಮಾಡ್ಕೊಂಡು ತೊಗೊಂಡು ಬಂದು ಮಾರ್ಕೊಂಡು ನಾವು ಒಂದು 10 ಜನ ಇದ್ದೀವಿ ಸರ್. ನಾವು 8 ಜನ ಮಹಿಳೆಯರು, 2 ಪುರುಷರಿದ್ದೀವಿ. ಅಂಗಡಿಗಳಿಗೂ ಹಾಕ್ತಾಯಿದ್ದೀವಿ. ಹಪ್ಪಳ ತುಂಬ ಚೆನ್ನಾಗಿ ಓಡ್ತೈತೆ ನಮ್ಮದು. ಅದೇ ಅಕ್ಕಿ ಹಪ್ಪಳ, ಸಂಡಿಗೆ, ಹೋಳಿಗೆ, ಚಕ್ಲಿ, ನಿಪ್ಪಟ್ಟು, ಕೋಡ್ಬಳೆ, ಹೋಟ್ಲುಗಳೆಲ್ಲ ಆರ್ಡ್ರ್ ಕೊಡ್ತಾರೆ ಹಪ್ಪಳಗಳ್ನ. ಮತ್ತು ಬೇಕ್ರಿಗಳಲ್ಲಿ ಚಿಕ್ಕ ಚಿಕ್ಕ ಅಂಗಡಿಗಳಿಗೆ ಚಕ್ಲಿ, ನಿಪ್ಪಟ್ಟು, ಕೋಡ್ಬಳೆ ಈ ಥರ ಮಾಡ್ತೀವಿ. ಮತ್ತು 100 ಜನ 200 ಜನಕ್ಕೆ ಏನಾದರೂ ಅಡುಗೆ ತಿಂಡಿ ಬೇಕಾದರೆ ಮನೆಯಲ್ಲೇ ಮಾಡಿಕೊಡ್ತೀವಿ, ಪಾರ್ಸಲ್ ಕಳಿಸ್ಕೊಡ್ತೀವಿ. ಟೈಮ್ ವೇಸ್ಟ್ ಮಾಡೋ ಬದಲು ಈ ಥರ ಮಾಡಿ ನಾವು ಹಣ ಸಂಪಾದನೆ ಮಾಡ್ತಾಯಿದ್ದೀವಿ ಸರ್.
ಈಗ ಆ ಎರಡು ಥರ ಹಪ್ಪಳ ಐತಲ್ಲ, ಅದು ಯಾವ ಥರ?
ಇದು ಉದ್ದಿನ ಹಪ್ಪಳ, ಮನೆಯಲ್ಲೇ ಮಾಡೋದು, ಕೈಯಲ್ಲೇ ಮಾಡೋದು ನಾವು. ಇದು ಅಕ್ಕಿ ಹಪ್ಪಳ, ಒಂದಲ್ಗ ಮತ್ತು ಸೇಮೆ ಅಂದ್ಬಿಟ್ಟು ಬರುತ್ತೆ, ಸಾವಯವದು. ಸಾವಯವ ಬೆಲ್ಲ ಹಾಕಿ ಮತ್ತು ಕೊಬ್ಬರಿ ಮಿಠಾಯಿ ಮತ್ತು ರವೆ ಉಂಡೆ ಮಾಡ್ತೀವಿ. ಕೇಳಿದ ಪ್ರಾಡಕ್ಟ್ ಎಲ್ಲ ಹೋಳಿಗೆ ಮಾಡಿಕೊಡ್ತೀವಿ ಸರ್. ಫಂಕ್ಷನ್ಗಳಿಗೆ, ಚಿಕ್ಕ ಚಿಕ್ಕ ಫಂಕ್ಷನ್ಗಳಿಗೆ 500 ಗಂಟನೂ ಮಾಡಿಕೊಟ್ಟಿದ್ದೀವಿ ಸರ್. ನಮ್ಮ ಪ್ರಾಡಕ್ಟ್ ಏನಾದರೂ ನಿಮಗೆ ಬೇಕು ಅಂತ ಹೇಳಿದ್ರೆ ನಮ್ಮ ಮನೆಯಲ್ಲೇ ಮಾಡೋದು, ಹೋಮ್ ಮೇಡ್ ಆಗೋದ್ರಿಂದ ಎಲ್ಲ ಇಷ್ಟಪಡ್ತಾರೆ. ಇವಾಗ ಹೊರ್ಗಡೆ ಯಾರೂ ಇಷ್ಟಪಡಲ್ಲ. ನಾವು ನೀಟಾಗಿ ಶುಚಿಯಾಗಿ ಮಾಡೋದ್ರಿಂದ ಯಾರಿಗಾದ್ರೂ ನಮ್ಮ ಪ್ರಾಡಕ್ಟ್ ಏನಾದರೂ ಬೇಕು ಅನ್ನೋರು ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. 9480134510.